ದುಡ್ಡು ತಗೊಳ್ಳಿ, ದುಡ್ಡು ತಗೊಳ್ಳಿ, ದುಡ್ಡು ತಗೊಳ್ಳಿ, ದುಡ್ಡು ತಗೊಳ್ಳಿ, ದುಡ್ಡು ತಗೊಳ್ಳಿ, ತಗೊಳ್ಳಿ, ತಗೊಳ್ಳಿ.
ಬಂಗಾರದಂತ ದಿಂಬೆಲ್ಲ ಹಾಳು ಮಾಡ್ಬಿಟ್ಟಲ್ಲ, ಏನಾಯ್ತಾ ನಿನ್ಗೆ?
ದವಾಗ ಹಿಡ್ಕತ್ತೇನು
ನಿಮ್ಮ ನಾನೆಂತ ಸುಂದರವಾದ ಕನ್ಸ್ ಕಾಣ್ತಾ ಇದ್ದೆ, ಅದನ್ನೆಲ್ಲ ಹಾಳು ಮಾಡ್ಬಿಟ್ಟಲ್ಲ.
ಆ ಸುಂದರವಾದ ಕನ್ಸ.
ಏನದು? ರತೀನ್ ಕಂಡ್ಯಾ, ಮಂದಾಕಿನಿನ್ ಕಂಡ್ಯಾ, ಕಿಮಿ ಕಾಟ್ಕರ್ನ ಕಂಡ್ಯಾ, ಇಲ್ಲ ಜಯಪ್ರದ ಬಂದ್ಲಾ, ಇಲ್ಲ ಶ್ರೀದೇವಿನೇ ಬಂದ್ಲಾ ಹೇಳು.
ಶ್ರೀದೇವಿ ಸೀರೆಲಿದ್ಲಾ, ಮಿಡಿಲಿದ್ಲಾ, ಸಿಲ್ವರ್ ಕಮೀಸಲ್ಲಿದ್ಲಾ, ಇಲ್ಲ ಸ್ವಿಮ್ಮಿಂಗ್ ಡ್ರೆಸ್ ಅಲ್ಲಿದ್ಲಾ?
ನಿಮ್ಮ ಅದೆಲ್ಲ ನಿಮ್ ಕನ್ಸಲ್ಲಿ ಕಂಡ್ರು. ನಾನು ದುಡ್ಡು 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 ಅನ್ನೋ ಪ್ರಪಂಚಕ್ಕೆ ದುಡ್ಡನ್ನು ಕಿತ್ತೆಸಿತಾ ಇದ್ರೆ ಎಲ್ರು ಬಂದು ನನ್ನ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ರು.
ಲೋ ಲೋ ಲೋ, ನಡಿದೇ ಇರೋದ್ರ ಬಗ್ಗೆ ಯಾಕೋ ಕನ್ಸ್ ಕಾಣ್ತೀಯ?
ನಡೀದೇ ಇರೋದ್ರ ಬಗ್ಗೆ ಕನ್ಸ್ ಕಾಣೋದೇ ನನ್ನ ಜೀವನ ತತ್ವ.
ನೀನ್ ಹೀಗೆ ಕನ್ಸ್ ಕಾಣ್ತಾ ಇರೋ, ಅಲ್ಲಿ ಕಾಲೇಜ್ ಬೆಲ್ ಹೊಡೆದು ಲೆಕ್ಚರರ್ ಕತ್ರಿ ಆಚೆ ತಳ್ಬಿಡ್ತಾನೆ.
ತಪಸ್ಸಿನಲ್ಲಿದ್ದ ಆ ಪರಮೇಶ್ವರನ ಪೂಜೆ ಮಾಡಬೇಕು ಅಂತ ಗಿರಿಜೆ ಅವನ ಸನ್ನಿಧಿಗೆ ಬಂದಿದ್ದಾಳೆ. ಬಹಳ ಭಕ್ತಿ ಭಾವದಿಂದ ಅವನ ಸೇವೆ ಮಾಡ್ತಾ ಇದ್ದಾಳೆ. ಲೋಕ ಕಲ್ಯಾಣಕ್ಕಾಗಿ ಇವರಿಬ್ಬರ ಕಲ್ಯಾಣವನ್ನ ಮಾಡಬೇಕು ಅಂತ ನಿರ್ಧರಿಸಿದ ಆ ಮನ್ಮಥನು ತನ್ನ ಪುಷ್ಪ ಬಾಣವನ್ನ ಆ ಪರಮೇಶ್ವರನ ಮೇಲೆ ಪ್ರಯೋಗಿಸಿದ್ದಾನೆ. ಆ ಬಾಣವು ಶಿವನ ಹೃದಯಕ್ಕೆ ನಾಟಿದ ಕೂಡಲೇ ಶಾಂತವಾಗಿದ್ದ ಕೈಲಾಸ ಪರ್ವತವು ಬಿರುಗಾಳಿಗೆ ಸಿಕ್ಕಿದ ತರಗೆಲೆಯಂತಾಗಿದೆ. ತಪೋಭಂಗದಿಂದ ಕೋಪಾವಿಷ್ಟನಾದ ಶಿವನು ತನ್ನ ಮೂರನೇ ಕಣ್ಣನ್ನು ತೆರೆಯಲು ಆ ಪ್ರಣಯಾಗ್ನಿಯಲ್ಲಿ ಮನ್ಮಥನು ಸುಟ್ಟು ಭಸ್ಮವಾಗಿದ್ದಾನೆ. ತನ್ನ ಇನಿಯ ಮನ್ಮಥನಿಗೆ ಒದಗಿದ ಆ ದುಸ್ಥಿತಿಯನ್ನ ಕಂಡು ರತೀದೇವಿ ದುಃಖಿಸುತ್ತಾ ಇರುವಾಗ, ಓ Manmatha Raja, ಆ ಮನ್ಮಥ ನಮ್ಮ ಶಿವನ ತಪೋಭಂಗ ಮಾಡಿದ ಹಾಗೆ ಈ ಮನ್ಮಥ ನಮ್ಮ ಪಾಠಕ್ಕೆ ಭಂಗ ಮಾಡ್ತಿದ್ದಾನೆ.
ಸಾರ್,
ಯಾಕ್ ಲೇಟು?
ಏನ್ ಸಾರ್ ಅರ್ಧ ಗಂಟೆ ಮುಂಚೆನೆ ಕ್ಲಾಸ್ ಶುರು ಮಾಡ್ಬಿಟ್ಟು ನನ್ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ?
ಆ ಆ
ಸಾರ್, ಮನೇಲಿ ಹೆಂಡತಿ ಕಾಟ ತಡಿಲಾರ್ದೆ ಇಲ್ಲಿ ಬಂದು ಬೇಗ ಪಾಠ ಶುರು ಮಾಡ್ಬಿಟ್ರಾ?
ಶರಪ್.
ನೋಡಿ ಸಾರ್, ನನ್ನ ವಾಚಲ್ಲಿ ಕರೆಕ್ಟಾಗಿ 9 ಆಗಿದೆ.
ಏ ತೆಗೆಯ ಕೈನ, ನಿಮ್ ವಾಚು ನಿಮ್ಮ ಹಾಗೇನೆ ಮುಂದಕ್ಕೆ ಹೋಗೋ ಬದಲು ಹಿಂದಕ್ಕೆ ಹೋಗ್ತಾ ಇರುತ್ತೆ. ಏ ನಿಮ್ದೆಲ್ಲ ಗೊತ್ತಿದೆ, ಹೋಗಿ ಕೂತ್ಕೊಳ್ರಯ್ಯ. ಆ ಭಸ್ಮವನ್ನು ನೋಡ್ತಾ ಪತಿ ವಿಯೋಗದಿಂದ ರತೀದೇವಿ ಯಾತನೆಯಿಂದ ನರಳುತ್ತಾ ಇರುವಾಗ,
ನಾನು ಇಂಥ ಅನ್ಯಾಯ ಎಲ್ಲೂ ನೋಡಿಲ್ಲ ಸರ್.
ಏನಪ್ಪ ಅಂಥ ಅನ್ಯಾಯ?
ಅಲ್ಲ ಸರ್, ಲೋಕ ಕಲ್ಯಾಣಕ್ಕೋಸ್ಕರ ಪಾರ್ವತಿ ಪರಮೇಶ್ವರ ಮಿಲನಕ್ಕೆ ಪ್ರಯತ್ನ ಮಾಡಿದ ಮನ್ಮಥನ ಸುಟ್ಟು ಭಸ್ಮ ಮಾಡಿದ್ ಯಾವ ನ್ಯಾಯ ಸರ್? ಇದು ಮನ್ಮಥನ್ ತಪ್ಪೋ ಇಲ್ಲ ಪರಮೇಶ್ವರನ್ ತಪ್ಪೋ?
ಯಾರ್ದು ತಪ್ಪಲ್ಲಪ್ಪ, ನೀವು ಲೇಟಾಗಿ ಬಂದ್ರು ನಿಮ್ಮನ್ನ ಕ್ಲಾಸಿಗೆ ಸೇರ್ಸಿದ್ನಲ್ಲ, ಅದು ನನ್ನ ತಪ್ಪು, ನನ್ನ ತಪ್ಪು.
ಮತ್ತೆ
Silence.
Nonsense.
Nonsense.
Silence. Nonsense. Silence.
Silence.
Nonsense.
Nonsense.
Silence.
ಹೋಗಿ ಹೋಗಿ ಆ ನನ್ ಮಕ್ಳನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ದೀನಿ. ಆ ನನ್ ಮಕ್ಳೇನ್ ಪೋಸ್ಟ್ ಅಂಟಿಸ್ತಾರೋ ಇಲ್ವೋ ಗೊತ್ತಿಲ್ವಲ್ಲ.
ಯಾವಾಗ್ಲೂ ಪೋಸ್ಟ್ರು ಪೋಸ್ಟ್ರು ಅಂತಾನೆ ಇರ್ತೀರಲ್ಲ, ಇವತ್ತಾದ್ರೂ ದೇವತಾ ಮನುಷ್ಯ ಸಿನಿಮಾ ತೋರಿಸ್ತೀರಾ ಇಲ್ವಾ?
ನಾನೀಗ ಹೋಗ್ತಿರೋದೇ ನೀನ್ ಸಿನಿಮಾ ತೋರ್ಸೋಕೆ ಕಣೆ.
ಅವತ್ತು ಬಂಗಾರ ಮನುಷ್ಯ ಸಿನಿಮಾ ತೋರಿಸ್ತೀನಿ ತೋರಿಸ್ತೀನಿ ಅಂತ ಹೇಳಿ ಊರೆಲ್ಲ ಸುತ್ತಿಸಿ ಸಿನಿಮಾನೇ ತೋರಿಸ್ದೆ ಹಾಗೆ ಮನೆ ಕರ್ಕೊಂಡ್ ಬಂದ್ರಲ್ರಿ.
ಆವತ್ತೇ ಬೇರೆ ಇವತ್ತೇ ಬೇರೆ ಕಣೆ. ನೀನ್ ಹತ್ತು ಗಾಡಿನ.
ಇವತ್ತು ಇದೇ ಎತ್ತಿನ ಗಾಡಿನ?
ಏನೇ ಎತ್ತಿನ ಗಾಡಿ ಅಂತ ಅಷ್ಟೊಂದು ಕಂಡಮ್ ಮಾಡ್ತೀಯಾ? ಎತ್ತು ಒಂದ್ ಏನ್ ತಿಳ್ಕೊಂಡಿದ್ಯಾ? ಆ ಪರಮೇಶ್ವರನಿಗೆ ನಂದಿ, ಈ ಪೋಸ್ಟರ್ ಪರಮೇಶ್ವರನಿಗೆ ಈ ಗಾಡಿ.
ಪೋಸ್ಟರ್ ನೋಡಿದ್ರೆ ನೀವು ನಿಂತ್ಕೊಂತೀರಾ, ಕಸದ ತೊಟ್ಟಿ ನೋಡಿದ್ರೆ ನಿಮ್ ಗಾಡಿ ನಿಂತ್ಕೊಳ್ಳುತ್ತೆ. ಹೋಗಿ ಹೋಗಿ ಕಾರ್ಪೊರೇಷನ್ ಕಸದ ಗಾಡಿ ತಗೊಂಡಿದ್ರಲ್ರಿ.
ಏನೇ ಕಸದ ಗಾಡಿ ಅಂತಿದ್ಯಾ? ಲೇ, ಕಾರ್ ಇಟ್ರೆ ಪೆಟ್ರೋಲ್ ಖರ್ಚಾಗುತ್ತೆ, ವ್ಯಾನ್ ಇಟ್ರೆ ಡೀಸೆಲ್ ಖರ್ಚಾಗುತ್ತೆ, ಆಟೋದಲ್ಲಿದ್ರೆ ಹಣ ಖರ್ಚಾಗುತ್ತೆ ಕಣೆ. ಅದಕ್ಕೆ ನಾನು ತುಂಬಾ ಯೋಚನೆ ಮಾಡಿ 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 ಈ ಗಾಡಿ ತಗೊಂಡಿರೋದು. ನೀನ್ ದೇವತಾ ಮನುಷ್ಯ ಸಿನಿಮಾ ನೋಡಬೇಕು ಅಂದ್ರೆ ಬಾಯಿ ಮುಚ್ಕೊಂಡು ಗಾಡಿ ಹತ್ತು.
ದೇವತಾ ಮನುಷ್ಯ ರಾಜ್ಕುಮಾರ, ನನ್ ರಾಜ್ಕುಮಾರ, ಬರ್ತೀನಿ ಬರ್ತೀನಿ.
ಮೀಸೆ ಹೊತ್ತ ಗಂಡಸಿಗೆ ಡಿಮಾಂಡಪ್ಪೋ ಡಿಮಾಂಡು, ಹೆಣ್ಣು ಕೊಟ್ಟ ಮಾವನಿಗೆ ರಿಮಾಂಡಪ್ಪೋ ರಿಮಾಂಡು. ಎಟ್ರು ಕೊಟ್ರು ಸಾಲಲ್ಲ ಬೀಗತನ ಮುಗಿಯಲ್ಲ, ಎಟ್ರು ಕೊಟ್ರು ಸಾಲಲ್ಲ.
ಲೇ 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 ಏನಾಡ ಹೇಳ್ದೆ?
ಮೀಸೆ ಹೊತ್ತ
ಮೀಸೆ ಇಲ್ಲದ ಗಂಡಸಿಗೆ ಡಿಮಾಂಡಪ್ಪ ಡಿಮಾಂಡ, ಎಣ್ಣೆ ಕಟ್ಟ ಮಾವನಿಗೆ ರಿಮಾಂಡಪ್ಪ ರಿಮಾಂಡ.
ಏನ್ರ ಮಾಡ್ತಿದ್ದೀರಾ?
ನಮಸ್ಕಾರ ಗುರು. ನೋಡ್ದ ಪೋಸ್ಟರ್ ಎಲ್ಲ ಹೆಂಗ್ ಅಂಟಿಸ್ಬಿಟ್ಟಿದೀವಿ ಅಂತ.
ಪೋಸ್ಟರ್ಸ್ ಅಂತೆ ಪೋಸ್ಟರ್ಸ್. 150 ಪೋಸ್ಟರ್ಸ್ ಕೊಟ್ಟಿದ್ದೀನಿ, 10 ಪೋಸ್ಟರ್ಸ್ ನನ್ನ ಕಣ್ಣಿಗೆ ಬಿದ್ದಿಲ್ಲ. ಇಲ್ಲಿ ಒಂದ್ ಪೋಸ್ಟ್ ಅಂಟಿಸ್ಬಿಟ್ಟು ಡಿಮ್ಯಾಂಡ್ ಅಪ್ಪ ಡಿಮ್ಯಾಂಡು ಡಿಮ್ಯಾಂಡ್ ಅಂತ ಕುಣಿತಿದ್ದೀರೇನ್ರೋ? ಲೇ ನನ್ ಮಕ್ಕಳ್ರ, ಈ ತಿಂಗಳು ನಿಮ್ ಸಂಬಳ ಕಟ್ಟು.
ನಡೀರಿ, ಹೊಟ್ಟೆ ಹಸಿತೈತೆ.
ಲೇ ಬಾಯ್ಲ ಮಾತಾಡ್ಸೆ, ಕೈನಲ್ಲಿ ಮಾತಾಡ್ಸ್ಬೇಡ ಕಣೆ. ನಿನಗೆ ಎಷ್ಟ್ ಸಲ ಹೇಳ್ಬೇಕು ನಾನು ಮೊದ್ಲೇ ಸಣ್ಣ ಅಂತ. ಹೊಡಿಬೇಡ ಕಣೆ, ಹೊಡಿಬೇಡ. ನೋಡಿ ಹೋ ಬಸ್ಸ, ಅವಳಿಗೂ ಸಣ್ಣ ಮಾಡ್ಬಿಡ್ತಾಳೆ.
ಲೇ ಈ ನರ್ಪೇತ ನನ್ನ ಮಗ ನಾವು ಪೋಸ್ಟರ್ ಅಂಟಿಸಿಲ್ಲ ಅಂತ ಅವನಲ್ಲ, ಅಂಟಿಸಿಲ್ವಾ?
ಅನ್ಸಿಲ್ವಾ ಮತ್ತೆ?
ಪೋಸ್ಟರ್ ಎಲ್ಲ ಕತ್ತೆ ತಿಂತ ಆಯ್ತಲ್ಲೋ.
ಗೋವಿಂದ.
ಏನೋ ಸೂರ್ಯ ನತ್ತಿ ಮೇಲೆ ಬಂದ್ಬಿಟ್ಟ, ಈಗ ಎಚ್ಚರಿಕೆ ಆಗ್ತಾ ಇದೆ.
ಏ ಹಗಲ್ಗನಸ್ ರಾಜ ಇನ್ನೂ ಮಲ್ಗೆ ಇದ್ದಾನಲ್ಲಪ್ಪ, ಏನೋ ಕನ್ಸ್ಗಿನ್ಸ್ ಕಾಣ್ತಾ ಇರ್ಬೇಕು, ಎಬ್ಸೋಣ ಇರು.
ನಮ್ಮ ಮನ್ಮಥ ರಾಜನ ಹಾಗೆಲ್ಲ ಎಬ್ಬಿಸ್ಬಾರ್ದಯ್ಯ, ಮೇಳದ ಸಮೇತ ಸುಪ್ರಭಾತ ಹಾಡಿ ಎಬ್ಬಿಸ್ಬೇಕು. ಬಜಾಯಿಸು.
P P P P.
ಡುಮ್ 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 ಡುಮ್. Kausalya Supraja Rama ಪೂರ್ವ ಸಂಧ್ಯಾ ಪ್ರವರ್ತತೆ, ಏಳು ಏಳಯ್ಯ ಮನ್ಮಥ ರಾಜ.
Praja Rama ಪೂರ್ವ ಸಂಧ್ಯಾ ಪ್ರವರ್ತತೆ, ಏಳು ಏಳಯ್ಯ ಮನ್ಮಥ ರಾಜ.
ಪ್ರಿಯ ಸ್ನೇಹಿತರೇ, ಗಾಬರಿ ಆಗಬೇಡಿ, ನಿಮಗೆ ಶಾಕ್ ಕೊಡಲು ಈ ರೀತಿ ಮಾಡಿದೆ. ಇಂದು ನನ್ನ ಹುಟ್ಟು ಹಬ್ಬ. ಏಕಾಂತದಲ್ಲಿ ದೇವರನ್ನು ಪ್ರಾರ್ಥಿಸಿ ಬ್ಲಡ್ ಬ್ಯಾಂಕಿನಲ್ಲಿ ರಕ್ತದಾನ ನೀಡಿ ಬರುತ್ತಿದ್ದೇನೆ. ನಿಮ್ಮವ ರಾಜ. ಎಲ್ಲ ಇವನ ನಮ್ಗೆ ಶಾಕ್ ಕೊಟ್ಬಿಟ್ನಲ್ಲ. ರಾಜ, ನಾವು ನಿನ್ ಸ್ನೇಹಿತರಪ್ಪ. ನೀನ್ ದೇವಸ್ಥಾನಕ್ಕೆ ಹೋಗಿ ರಕ್ತದಾನ ಮಾಡಿ ಬರೋಷ್ಟ್ರೊಳಗೆ
ಕೇಕ್ ತಂದು ಕ್ಯಾಂಡಲ್ ಹಚ್ಚಿ ಸ್ವಾಗತ ಮಾಡಿ ನಿನಗೂ ಥ್ರಿಲ್ ಕೊಡ್ತೀವೋ ಥ್ರಿಲ್ಲು.
ನಾನ್ ಯಾಕೆ ಹುಡ್ದೆ ಅಂತ ನನ್ಗೂ ಗೊತ್ತಿಲ್ಲ ದೇವ್ರು. ಇದ್ರಲ್ಲಿ ನನ್ ತಪ್ಪೇನೂ ಇಲ್ಲ, ನಮ್ಮ ಅಪ್ಪ ಅಮ್ಮ ಮಾಡಿದ ತಪ್ಪು. ಮೊನ್ನೆ ಬಿದ್ದ ಮಳೆಯಲ್ಲಿ ಎಷ್ಟೋ ಮನೆ ಕೊಚ್ಕೊಂಡೋದು, ಜನ ಸತ್ರು, ನಮ್ಮನೆ ಕೊಚ್ಕೊಂಡು ಹೋಗ್ಲಿಲ್ಲ, ಅದಕ್ಕೆ ಬದುಕಿದ್ದೀನಿ. ನನ್ನ ಹುಟ್ಟಹಬ್ಬದ ದಿವಸ ನಾನಿನ್ ಕೇಳ್ಕೊಳ್ಳೋದು ಇಷ್ಟೇ ದೇವ್ರು, ಹಣ ಐಶ್ವರ್ಯ ನಂಗೆ ಬೇಡ. ಸಾಯೋವರೆಗೂ ಒಂದ್ 4 ಜನಕ್ಕೆ ಉಪಕಾರಿಯಾಗಿ ಬದುಕ್ಬಿಟ್ರೆ ಅಷ್ಟೇ ಸಾಕು. ಇದಕ್ಕೆ ನಿಂದೇನು ಅಬ್ಜೆಕ್ಷನ್ ಇಲ್ಲಲ್ಲ?
ಮನೆ ಎಲ್ಲ ಹುಡುಕಿ ಉಂಡಿ ತಡಕ್ ನೋಡಿದ್ರು ನಮ್ಮ ಹತ್ರ 10 ರೂಪಾಯಿ ಇಲ್ಲ. ಇನ್ನು ಹೂವು ಕೇಕು ತರಬೇಕು ಅಂದ್ರೆ ಕಮ್ಮಿ ಅಂದ್ರು 100 ರೂಪಾಯಿ ಬೇಕು. ಎಲ್ಲಿ ನನ್ನ ತರೋದು?
ನನಗೊಂದು ಐಡಿಯಾ.
ಏನು?
ಆ ಪೋಸ್ಟರ್ ಯಜಮಾನ ಕೇಳಿದ್ರೆ ಹೆಂಗಿರುತ್ತೆ?
ನಾವ್ ಅಣ್ಸಿರೋ ಪೋಸ್ಟರ್ ಎಲ್ಲ ಕತ್ತೆ ತಿನ್ಬಿಡ್ತು ಅಂತ ಈ ತಿಂಗಳು ಸಂಬಳನೇ ಕೊಡ್ಲಿಲ್ಲ, ಇನ್ ಸಾಲ ಕೊಡ್ತಾನ?
ಅಲ್ಲ, ನನ್ ಮಕ್ಕಳ್ರ 150 ಪೋಸ್ಟರ್ಸ್ ಕೊಟ್ರೆ ಅದ್ರ ಸರಿಯಾಗಿ 50 ಪೋಸ್ಟರ್ ಹಚ್ಚಿಲ್ಲ. ಪೇಸ್ಟ್ ಏನಾಯ್ತು, ಪೋಸ್ಟರ್ಸ್ ಏನಾಯ್ತು ಏನ್ರ?
ಎಲ್ಲೋ ನರಪೇತ್ರ ನನ್ನ ಮಗನೇ, ನೀನು ಕೊಟ್ಟಿರೋ ಪೋಸ್ಟರ್ನ ಪೇಸ್ಟ್ನ ತಿನ್ನಕ್ಕೆ ನಾವೇನು ಕತ್ತೆನ, ಕೋತಿನ, ಕೋಣನ, ನಾಯಿನ ನೀನು?
ಏ ಏನ್ರೋ ಗೊಣಗ್ತಾ ಇದ್ದೀರಾ?
ಸರ್, ನಿಮ್ಮನ್ನ ತುಂಬಾ ಒಳ್ಳೆಯವರು ಅನ್ಕೊಂಡ್ವಿ ಸರ್.
ನೀವು ಕೊಟ್ಟ ಪೋಸ್ಟರ್ನ ಕತ್ತೆ ತಿನ್ಬಿಡ್ತು ಸರ್.
ನಾನ್ ಕಿವಿಲಿ ಹೂವ ಇಟ್ಕೊಂಡು ಕರ್ಗ ನೋಡಕ್ ಬರ್ತಿದ್ದೀನಿ ಕಣ್ರು, ನೋಡ್ರು. ಲೇ, ಈ ಪೋಸ್ಟರ್ ಪರ್ಮಿಷನ್ ಏನ್ ತಿಳ್ಕೊಂಡಿದ್ದೀರೋ? ನನ್ ಮಕ್ಕಳ ನಿಮ್ಗೆ ಸಾಲ ಅಲ್ಲ, ಈ ತಿಂಗಳ ಸಂಬಳನೂ ಕಟ್.
ಸರ್ ಸರ್ ಹಂಗನ್ಬೇಡಿ ಸರ್, 100 ರೂಪಾಯಿ ಕೊಡಿ ಸರ್
ಪ್ಲೀಸ್.
ನಾನ್ ಕೊಡಲ್ಲ ಅಂದ್ರೆ ಕೊಡಲ್ಲ, ಎದ್ದು ಹೋಗ್ರು.
ಹೊರಗಡೆ ಬನ್ನಿ, ನಾನ್ ಕೊಡ್ತೀನಿ.
ಓ ಮೈ ಡಾಗ್, ಚಿಚಿ, ಓ ಮೈ ಗಾಡ್. ಏನೇ ನಿನ್ ಗಂಡ ನಾನು ಕಲ್ಗೊಂಡಿದ್ದಾಗ ಇಲ್ಲಿರ್ಬೇಕಾದ್ರೆ ಈ ನನ್ನ ಮಕ್ಕಳನ್ನ ಒಳಗ್ ಕೊರಿತಿದ್ದೇನೆ. ನಾನ್ ಕೊಡಲ್ಲ, ನಾನ್ ಕೊಡಲ್ಲ, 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 ಕೊಡಲ್ಲ.
ಕೊಡಲ್ಲ ಕೊಡಲ್ಲ ಕೊಡಲ್ಲ. ಹಂಗಾರೆ ನಾವು ಸತ್ತ ಹೋಗ್ಬಿಡ್ತೀವಿ. ಮುಖೇಶ
ಏನೇ ಇದು?
ರೀ, ನಿಜವಾಗ್ಲೂ ಇವ್ರು ಇಲ್ಲೇ ಸತ್ತೋಗ್ತಾರೇನ್ರಿ?
ಏನ್ರಿ ಈ ನನ್ ಮಕ್ಕಳು ನೋಡಿದ್ರೆ ನಿಜವಾಗೂ ಸಾಯ ಹಾಗೆ ಕಾಣುತ್ತೆ ಕಣ್ರಿ.
ಅಯ್ಯಯ್ಯೋ, ಇವ್ರು ಇಲ್ಲೇ ಸತ್ತೋದ್ರೆ ನಮ್ಮನೆ ದವ್ವ ಆಗ್ತಾರ್ರಿ.
ಅಯ್ಯಯ್ಯೋ ಬೇಡ ಕಣೆ, ನನಗ್ ಭಯ ಆಗುತ್ತೆ. ತಗೊಳ್ರಪ್ಪ ತಗೊಳ್ಳಿ. ಲೇ ನನ್ ಮಕ್ಕಳ್ರ, ಇನ್ನೊಂದ್ಸಲ ನೀವೇನಾದ್ರು ಇಲ್ಲಿಗೆ ಬಂದ್ರೆ ಕಾಲಿಟ್ರೆ ಸಾಯ್ತೀನಿ.
ಬಂದ್ರೆ ಇಟ್ರೆ.
ನಮಸ್ಕಾರ.
ಯಾರೇ ನೀವು?
ಏನ್ ಡಾಕ್ಟ್ರೆ, ನಿಮ್ ಹೃದಯ ಬಡ್ಕೋತಾ ಇದೆಯೋ ಇಲ್ಲ ಅಂತ ಟೆಸ್ಟ್ ಮಾಡ್ತಾ ಇದ್ದೀರಾ?
<laughs> ಇಲ್ಲ, ಸ್ಟೆಥೋಸ್ಕೋಪ್ ಕೆಲಸ ಮಾಡ್ತಾ ಇದೆಯಲ್ಲ ಒಂದು ಚೆಕ್ ಮಾಡ್ತಾ ಇದ್ದೀನಿ.
ಓಹ್,
ನಿಮ್ಗೇನಾಗ್ಬೇಕಾಗಿತ್ತು?
ಇವತ್ ನನ್ ಬರ್ಡೇ, ರಕ್ತದಾನ ಮಾಡೋಣ ಅಂತ ಬಂದಿದ್ದೀನಿ.
ಹಾ, ವೆರಿ ಗುಡ್. ಎಷ್ಟು ಕೊಡ್ತೀರಾ?
ಎಷ್ಟು ಬೇಕಾದ್ರೂ ತಗೊಳ್ಳಿ.
ಹಾ, ನರಹಿಂಸ ನರಸಿಂಹ.
ಹಾ,
ಏನ್ ಸರ್?
ಇವ್ರು ಬ್ಲಡ್ ಕೊಡ್ತಾರಂತೆ, <laughs> ಹೆದರ್ಕೋಬೇಡಿ, ಒಂದೇ ಬಾಟಲ್ ತಗೊಳ್ಳೋದು.
ಅಮ್ಮಾಡೆ.
ಅಬ್ಬಾ, ಎಲ್ಲ ಅರೇಂಜ್ಮೆಂಟ್ಸ್ ಆಯ್ತು. ಕೇಕು ನೋಡಕ್ ಚಿಕ್ಕದಾದ್ರು ಬೊಂಬಾಟಾಗಿದೆ ಅಲ್ಲ.
ನಮ್ಗೆ ಶಾಕ್ ಕೊಡ್ತಾನಂತೆ. ಇದನ್ನೆಲ್ಲ ನೋಡಿದ್ರೆ ಅವನಿಗೆ 440 volts current shock ಹೊಡೆದಂಗ ಆಗತ್ತೆ.
ಆಮೇಲೆ ಈಗ ಅವ್ನ್ ಬರೋ ಹೊತ್ತಾಯ್ತು. ನಾವ್ ಮರೆಯಲ್ಲಿ ನಿಂತು ಅವ್ನ್ ಬಂದ್ ಏನ್ ಮಾಡ್ತಾನ ನೋಡೋಣ.
Sir, sir,
ಆ ಕೇಕು ಊರಾಗ್ಲ ವಾಸನೆ.
ಇಷ್ಟು ದೊಡ್ಡದು ಅಬ್ಬಾ.
ಏನ್ sir?
Shri Shri Manmatha Raja son of Rao Bahadur Gajendra Bhupathi ಅವರು ಇದಾರ?
ಲೇ ಮುಖೇಶ, ಇವನೇನೋ ಮನ್ಮಥ್ ರಾಜ ರಾವ್ ಬಹದ್ದೂರ್ ಅದು ಇದು ಅಂತವನೇ, ಏನಾರು ಉಚ್ಚನಾಯ್ ಕಡ್ದು ಮೆಂಟ್ಲು ಗಿಂಟ್ಲಾಗವನ? ಸರ್ ನಿಜವಾಗ್ಲೂ ನಿಮ್ಗೆ ಯಾರ್ ಬೇಕು ಸರ್?
ವಿಕ್ರಮ್,
ಲೇ ಮುಖೇಶ, ನಮ್ ರಾಜನೇ ಕಣೋ. ಹೌದ್ ಸರ್, ಇವರೇ Manmatha Raja.
okay, keep it there. Vikram, let's go, come on.
ಏನೋ ಇದು, ನಾನೊಬ್ಬ ಅನಾಥ ಅಂತ ಹೇಳಿ ನಮ್ ಜೊತೆ ಸೇರ್ಕೊಂಡು ಪೋಸ್ಟರ್ ಅಂಟಿಸ್ತಿದ್ದ. ಇವ್ರು ನೋಡಿದ್ರೆ ರಾಜ ದೊಡ್ಡ ಶ್ರೀಮಂತರ ಮಗ ಅಂತ ಹೇಳ್ತಿದ್ದಾರೆ. ಮುಖೇಶ, ಇದ್ರಲ್ಲಿ ಏನೋ ಇದೆ ಕಣೋ.
ಗಣೇಶ, ನಮ್ಗೆ ಈ ಶ್ರೀಮಂತರ ಸಹವಾಸ ಬೇಡ, ನಾವಿಲ್ಲಿಂದ ಹೊರಟೋಗೋಣ.
ಏನ್ರ ಇದು, ಸೂಟ್ ಕೇಸ್ ತಗೊಂಡು ಎಲ್ಲಿ ಹೋಗ್ತಿದ್ದೀರೋ? ಯಾಕ್ರೋ ಸೈಲೆಂಟ್ ಆಗ್ಬಿಟ್ರಿ? ನಾನ್ ಬೆಳಿಗ್ಗೆ ನಿಮ್ಮ ಹತ್ರ ಹೇಳ್ದೆ ಹೋಗ್ಬಿಟ್ಟೆ ಅಂತ ನನ್ ಮೇಲೆ ಸಿಟ್ಟ? ಏ ಏನಾಯ್ತು ಮಾತಾಡ್ರಲ್ಲ?
ನೀನ್ ನಮ್ಗಿಂತ ಮೋಸ ಮಾಡ್ತೀಯ ಅಂತ ನಾವ್ ಅನ್ಕೊಂಡಿರಲಿಲ್ಲ.
ಏನಾಯ್ತು ನಿಮ್ಗೆ? ಹುಚ್ಚಿಗೆ ಚಿಡಿತಾ?
ನೀನು ರಾವ್ ಬಹದ್ದೂರ್ ಗಜೇಂದ್ರ ಭೂಪತಿ ಅವ್ರ ಮಗ ಅಂತ ನಮ್ಗೆ ಯಾಕೆ ಹೇಳಲಿಲ್ಲ?
ಅದನ್ನ ನಿಮ್ಗೆ ಯಾರು ಹೇಳಿದ್ರು?
ನೀನ್ ಸುಳ್ಳು ಹೇಳಿದ್ರು ನಿಮ್ಮ ಅಪ್ಪ ಅಮ್ಮ ಕಳಿಸಿರೋ ಬರ್ಡೇ ಕೇಕ್ ಸುಳ್ಳು ಹೇಳಲ್ಲ ಅಲ್ಲ? ಅಲ್ಲೋಡ್ ರಾಜ, ಒಂದ್ ವೇಳೆ ನಾವೇನಾದ್ರು ತಪ್ಪಾಗಿ ನಡ್ಕೊಂಡಿದ್ರೆ ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡು. ನಾವೇನ್ ಬರ್ತೀವಿ.
ನಿಲ್ರಲ್ಲೋ, ಇಷ್ಟೇನೇನ್ರು ನೀವು ನನ್ನ ಅರ್ಥ ಮಾಡ್ಕೊಂಡಿದ್ದು? ನಾನು ನಿಜಾಂಶ ಹೇಳ್ದಕ್ಕೂ ಕೆಲವಾರು ಕಾರಣಗಳಿವೆ, ಅದನ್ನ ಈಗ ಹೇಳ್ತೀನಿ. ಅದನ್ನ ಕೇಳಿದ ಮೇಲೂ ನಿಮ್ಗೆ ಹೋಗಲೇಬೇಕು ಅಂತ ಮನ್ಸಾದ್ರೆ, ನಾನು ಹುಟ್ಟಿದ್ದೇನೋ ಶ್ರೀಮಂತರ ಮನೇಲಿ ನಿಜ, ನನಗೆ ಯಾವುದ್ರಲ್ಲೂ ಕಮ್ಮಿ ಇರಲಿಲ್ಲ. ಆದರೆ ನನ್ನ ತಾಯಿಯ ಮಮತೆಯಾಗ್ಲಿ, ನನ್ನ ತಂದೆಯ ಪ್ರೀತಿಯಾಗ್ಲಿ ನನಗೆ ಯಾವತ್ತೂ ಸಿಗ್ಲಿಲ್ಲ. ನನ್ನನ್ನು ಸಾಕಿ ಬೆಳೆಸ್ದವ್ರೆ ನಮ್ಮನೆ ಕೆಲಸದಾಳರು.
ಅಯ್ಯೋ, ಮಗು ಅಳ್ತಾ ಇದೆಯಾ? ಯಾಕ್ ಪುಟ್ಟ, ಯಾಕ್ ರಜಾ ಅಳ್ಬೇಡ ಪುಟ್ಟ, ಆಯಿ ಸುಮ್ನಿರ್ ಪುಟ್ಟ, ಅಳ್ಬೇಡ ರಜಾ.
ಅಳ್ಬೇಡ ಮರಿ. ಲೇ ಗೌರಿ ನೋಡು, ಇಲ್ಲಿ ಮಗ ಅಳ್ತಾ ಇದ್ರೆ ಅಮ್ಮವ್ರಲ್ಲಿ ಇಸ್ಪಿಟ್ ಆಡ್ತಾವ್ರೆ, ಸಾಹೇಬ್ರು ಇಲ್ಲಿ ಗುಂಡು ಹಾಕ್ತಾವ್ರೆ.
ಯಾಕಪ್ಪ? ಆ
ದುಡ್ಡು ಜಾಸ್ತಿ ಇರೋರಿಗೆ ಮಗಿ ಮೇಲೆ ಜ್ಞಾನನಿಲ್ಲ ನೋಡು.
ಯಾಕ್ ರಜಾ ಅಳ್ಬೇಡ ರಜಾ.
ಹಾ, ಮಗಿಗೆ ಹೊಟ್ಟೆ ಹಸಿತಾ ಇರ್ಬೋದು. ಒಂದ್ ಕೆಲಸ ಮಾಡು, ಅಮ್ಮವ್ರ ಹತ್ರ ಕರ್ಕೊಂಡು ಹೋಗು, ಹಾಲು ಕುಡಿದ ಮೇಲೆ ಸುಮ್ಕೆ ಆಗ್ತದೆ.
ಅಮ್ಮ, ಮಗು ತುಂಬಾ ಅಳ್ತಾ ಇದೆ, ಹಾಲು ಕೊಡ್ಬೇಕಲ್ಲಮ್ಮ.
ಏನೇ ಯಾಕ್ ಬಂದೆ? ಅದಕ್ಕೆ ನಾನೇನ್ ಮಾಡ್ಲಿ? ಬಾಟ್ಲಿಲ್ವಾ? ಬಾಟ್ಲಲ್ಲಿ ಹಾಲಾಕ್ ಕೊಡೋಗು.
ಅದು ಬಾಟ್ಲಲ್ಲೂ.
ಹೋಗ.
ಸರಿಯಮ್ಮ.
ಶುದ್ಧ ತಲೆ ಹರಟೆ. ಮಗುವಿಗೆ ಎದೆ ಹಾಲು ಕುಡ್ಸಿದ್ರೆ ನನ್ನ ಬ್ಯೂಟಿ ಹಾಳಾಗುತ್ತೆ ಅಂತ ಹಾಲು ಕುಡ್ಸಿದ್ರೆ ನಿಲ್ಸ್ಬಿಟ್ಟಿದೀನಿ.
ಒಳ್ಳೆ ಕೆಲಸ ಮಾಡಿದೆ.
ಏನ್ ಅಲ್ಲಿ ನೋಡ್ತಾ ಇದ್ದೀರಾ? ನಮ್ಮ ಹೆಂಗಸರಿಗೆ ಬುದ್ಧಿ ಇಲ್ಲ. ಮಕ್ಕಳು ಅಳ್ತಾ ಇದ್ರೆ ಹಾಲು ಕೊಡಬಾರದು. ಒಂದು ಸ್ಮಾಲ್ ರಮ್ ಹಾಕಿದ್ರೆ ತೆಪ್ಪ ಮಲಕ್ಕತ್ತವೆ.
ಆಹಾ, ಎಂಥ ಮಾತು ಹೇಳಿದ್ರಿ ಸರ್.
ಹ್ಮ್.
ಅಮ್ಮರು ಮಗಿಗೆ ಬಾಟ್ಲಾಲ್ ಹೋಗು ಅಂದ್ರು, ಈ ಮಗಿನ ಮೈಗೆ ಬಾಟ್ಲಲ್ಲಿ ಆಗಕ್ಕಿಲ್ವಲ್ಲ, ಏನ್ ಮಾಡೋದು?
ಒಂದ್ ಕೆಲಸ ಮಾಡೋ ಗೌರಿ, ನಮ್ ಮಗಿಗೆ ಬಾಟ್ಲ್ ಹಾಲು ಕುಡಿಸಿದ್ರೆ ಜೀರ್ಣಿಸ್ಕೋತದೆ, ನಮ್ ಚಿಕ್ಕ ಯಜಮಾನ್ರಿಗೆ ನೀನೇ ಹಾಲು ಕುಡಿಸು.
ಹ್ಮ್ ಹ್ಮ್ ಹ್ಮ್.
ಏ ಹೋಗೋಣ, ಮುಂದೆ ಹೋಗೋಣ, ಮುಂದೆ ಹೋಗ್ಲಾ ರಾಜ?
ಹೋಗು.
ಬರ್ತಾ ಇದೀನಿ.
ಏ,
Anyway, we have decided to settle in America. ಅಮೆರಿಕಾದಲ್ಲಿ ಸೆಟ್ಲ್ ಆಗ್ಬಿಡ್ತೀವಿ.
ನಿಮ್ ಮಗನ್ ಕರ್ಕೊಂಡೋಗಲ್ವಾ?
ಅಯ್ಯೋ, ಈ ಮಕ್ಕಳು ಕಟ್ಕೊಂಡು ಹೇಗೋದು ಕಷ್ಟ. ಅವನ್ನ ಇಲ್ಲೇ ಸಾಕೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದೀವಿ.
ತಿಮ್ಮಣ್ಣ, ರಾಜನ್ನ ಚೆನ್ನಾಗಿ ನೋಡ್ಕೊ.
ಬುದ್ಧಿ, ಆಯ್ತು ಬುದ್ಧಿ.
ರಾಜು, ನಾವು ಬರ್ತೀವಿ, ನಡ್ರಿ ಏರ್ಪೋರ್ಟ್ಗೆ ಹೋಗೋಣ. ಟಾಟಾ
ಟಾಟಾ.
ಟಾಟಾ ಡ್ಯಾಡಿ.
ಈ ರೀತಿ ಹಣ, ಆಸ್ತಿ, ಐಶ್ವರ್ಯ ಎಲ್ಲ ಇದ್ರು ಪ್ರೀತಿಸುವಂತ ಹೃದಯ ಇಲ್ಲದೆ ನಾನು ಅನಾಥನಾಗಿ ಬೆಳೆದೆ. ಅದಕ್ಕೆ ನಾನು ಮನೆ ಬಿಟ್ಬಿಟ್ಟು ಸಾಧಾರಣ ಮನುಷ್ಯನಾಗಿ ಇಲ್ಲಿಗೆ ಬಂದಿದ್ದು. ಯಾವ ಜನ್ಮದ ಪುಣ್ಯದಿಂದಲೋ ಏನೋ ನಿಮ್ಮಂತ ಸ್ನೇಹಿತರು ಸಿಕ್ಕಿದ್ರಿ. ನಾನು ಕೋಟ್ಯಾಧೀಶ ಮಗ ಅಂತ ಹೇಳ್ಬಿಟ್ರೆ ನೀವು ನಾನು ಬಿಟ್ಟು ಎಲ್ಲೋ ಹೋಗ್ಬಿಡ್ತೀರೋ ಅಂತ ನಾನು ನಿಜ ಹೇಳಿಲ್ಲ ಕಣ್ರು. ನಾನು ಶ್ರೀಮಂತ ಅಂತ ತಿಳಿದು ಎಷ್ಟೋ ಜನರು ನನ್ನ ಸ್ನೇಹಿತರಾಗ್ಬೋದು, ಎಷ್ಟೋ ಹುಡುಗಿರು ನನ್ನ ಮದುವೆ ಆಗ್ಲಿಕ್ಕೂ ಒಪ್ಬೋದು. ಆದ್ರೆ ಅವರೆಲ್ರಿಗೂ ಬೇಕಾಗಿರೋ ನನ್ನ ಆಸ್ತಿ, ಹಣ. ನನ್ನ ಮನ್ಸನ್ನ ಅರ್ಥ ಮಾಡ್ಕೊಳ್ಳೋಂಥ ಸ್ನೇಹಿತರಾಗಿ ನೀವಿಬ್ಬರಿದ್ದೀರಾ. ಅದೇ ರೀತಿ ನನ್ನ ಮನ್ಸನ್ನ ಅರ್ಥ ಮಾಡ್ಕೊಳ್ಳೋಂಥ ಒಂದು ಹುಡುಗಿ ಸಿಕ್ಬಿಟ್ರೆ ನಾನು ನಿಜವಾಗ್ಲೂ ಅದೃಷ್ಟವಂತ ಕಣ್ರು.
ನಿನ್ನ ಅದೃಷ್ಟ ಏನೋ ಬಂತು, ನಿನ್ನಂತ ಹುಡುಗನ ಕೈ ಹಿಡಿಯೋಕೆ ಅವಳ ಅದೃಷ್ಟ ಮಾಡಿರ್ಬೇಕು. ರಾಜ, ನೀನ್ ಬರ್ದಿದ್ದೆಲ್ಲ ಕಲ್ಪನಾ ಸುಂದರಿ ನಿನಗೋಸ್ಕರ ಎಲ್ಲೋ ಹುಟ್ಟಿರ್ತಾಳೆ, ಎಲ್ಲೋ ಬೆಳೀತಾ ಇರ್ತಾಳೆ.
ಏನ್ ಸ್ವಾಮಿ ಇದು? 5 ರೂಪಾಯಿಗೆ ಕೊಡ್ತೀರಾ? 15 ರೂಪಾಯಿಗೆ ಕೊಡಿ ಸ್ವಾಮಿ.
15 ರೂಪಾಯಿ ಏನೇ ಏನು 15 ರೂಪಾಯಿ ಅಂದ್ರೆ ಗಿಡದಲ್ಲಿ ಬೆಳೆ ಹೂಗಳು ಅಂತ ತಿಳ್ಕೊಂಡಿದ್ಯಾ?
ಹಾ,
ಏನ್ ತಿಳ್ಕೊಂಡಿದ್ಯಾ? ಪುಕ್ ಸಟ್ಟೆ ಬರಲ್ಲಮ್ಮ.
ಪುಕ್ಸಾಟೆ ಅಲ್ಲ ಸ್ವಾಮಿ, ಲಗೇಜ್ ಬಾಡಿಗೆ ಕೊಡಿ ಸ್ವಾಮಿ.
ಬಾಡಿಗೆನೆ ಕಡೆ ಹೇಳ್ತಾ ಇರೋದು. ಏನ್ ಸೀಮೆಗಿಲ್ದ ಗಾಡಿ? ಏನ್ ನಿನ್ ಚಕ್ರಕ್ಕೇನು ಟೈರ್ ಹಾಕಿಸ್ತೀಯಾ, ಇಲ್ಲ ಮೋಟ್ ಹಾಕ್ಸಿದ್ಯಾ, ಇಲ್ಲ ಬ್ಯಾಟ್ರಿ ಇಡ್ಸಿದ್ಯಾ, ಏನ್ ಪೆಟ್ರೋಲ್ ಹಾಕ್ಸ್ತಾ ಇದೀಯಾ? ಏನೋ ನಿನ್ನ ಕುದುರೆಗೆ ಸ್ವಲ್ಪ ಹುಲ್ಲು ಹಾಕ್ತೀಯ ಅಷ್ಟೇ. ಹುಲ್ಲಲ್ಲಿ ಹಾಕ್ತೀಯ ನಿನ್ನ ಮುಖಕ್ಕೆ ತೋರಿಸ್ಬಿಡ್ತೀಯ ಅಷ್ಟೇ. ಅದಕ್ಕೆ ನೀನು 15 ರೂಪಾಯಿ ಬಾಡಿಗೆ ನನ್ನ ಹತ್ರ ಕೇಳ್ತಾ ಇದೀಯಾ? ಅಯೋಗ್ಯನ್ ತಂದು 15 ರೂಪಾಯಿ ಅಂದ್ರೆ ಏನ್ ತಿಳ್ಕೊಂಡಿದ್ಯಾ ನೀನು?
ಅರೆ ಒಂದ್ ಕಡೆ ನಿಂತ್ಕೊಂಡು ಮಾತಾಡಿ ಸ್ವಾಮಿ.
ನನ್ನ ಮನೆ ಮುಂದೆ ಬೇಕಾದಾಗ ಮಾತಾಡ್ತೀನಿ, ನೀ ಯಾವನೇ ಕೇಳೋದಕ್ಕೆ? ಹಾ, ಏಯ್, ನಾನು ಯಾರು ಗೊತ್ತಾ? ಹೈಕೋರ್ಟ್ ಪೂಟ್ಲಾರಿ ಉಮಾಪತಿ ಅಂತ. ಏಯ್, ನಿನ್ನ ಟ್ರಾಫಿಕ್ ರೂಲ್ಸ್ ಪ್ರಕಾರ 272ನೇ ಸೆಕ್ಷನ್ ಕೇಸ್ ಹಾಕ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಸಾಯ್ಬೇಕಾವಾಗ ನನ್ನ ಕಾಲ್ ಹತ್ರ ಬಂದು ಬೀಳ್ಬೇಕು. ಏನ್ ತಿಳ್ಕೊಂಡಿದ್ಯಾ? ಹಾ, ನಾನು ಯಾರು ಗೊತ್ತಾ? ನನ್ನ ನೋಡಿದ್ರೆ ಗಡ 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 ಅಂತ ನಡುಗುತ್ತಾರೆ. ಸ್ಟಾಂಪ್ ಪೆಂಡರ್ಗಳೆಲ್ಲ ನನ್ನ ಬಂದು ಕ್ಯೂ ನಿಂತ್ಕೊಳ್ತಾರೆ. ಅಂತದ್ರಲ್ಲಿ ಏನ್ ನಿನ್ ಕರ್ಕೊಂಡ್ ಬಂದಿದ್ದು?
ಇವ್ರ್ಯಾರು?
ಅದಕ್ಕೆ 15 ರೂಪಾಯಿ ಕೇಳ್ತಾ ಇದೀಯ ಅಯೋಗ್ಯ ನನ್ನ ಮಗನೇ.
ಅದೇ ಹಾಲ್ನವಳು ಹೇಳ್ತಾ ಇರ್ಲಿಲ್ವಾ, ಪಕ್ಕದ ಮನೆಗೆ ಹೊಸ ಸಂಸಾರ ಬರುತ್ತೆ ಅಂತ.
ಇವತ್ತು ನಿನ್ನ ಹುಟ್ಲಿಲ್ಲ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ.
ಆ ಹೊಸ ಸಂಸಾರನೇ ಇರ್ಬೇಕು ಅಲ್ವೇನೋ?
ನನ್ನ ಬುದ್ಧಿ ನೀನು ಗೊತ್ತಿಲ್ಲ. ಏನ್ ತಿಳ್ಕೊಂಡಿದ್ಯಾ ಅಯೋಗ್ಯ ನನ್ನ ಮಗನೇ? ನೀನು ಹೆಚ್ಚಿಗೆ ಮಾತಾಡಬೇಡಿ ಹೆಚ್ಚಿಗೆ ಮಾತಾಡಬೇಡಿ ಅಂತ ಹೇಳ್ತಿದ್ಯಲ್ಲ, ಈಗ ಅವನ ಮುಂದೆ ನಾನೇನಾದ್ರೂ ಹೆಚ್ಚಿಗೆ ಮಾತಾಡ್ತಾ ಇದ್ದಿದ್ರೆ ನಿಂತು ನಿರ್ವನಲ್ಲೇ 15 ರೂಪಾಯಿ ಕಕ್ಕಿಸ್ಬಿಡ್ತಿದ್ದ. ಹೇಗೆ 15 ರೂಪಾಯಿ ಉಳಿಸ್ಬಿಟ್ನಲ್ಲ. ತಗೋ ತಗೋ, ಮನೆಯೊಳಗೆ ಹೋಗೋಣ.
ಇನ್ನೆಲ್ಲಿ ಒಳಗೋಗೋದು?
ಇನ್ನೆಲ್ಲಿ ಒಳಗೋಗೋದು ಅಂತೀರಿ?
ಯಾಕೆ, ಏನಾಯ್ತು?
ನೀವು ರೋಡಲ್ಲಿ ನಿಂತ್ಕೊಂಡು ಭಾಷಣ ಬಿಗಿತಿದ್ರಲ್ಲ, ಆಗ್ಲೇ ಒಳ್ಳೆ ಕಾಲ ಎಲ್ಲ ಮುಗಿದೋಯ್ತು. ಈಗ ಯಮಗಂಡ ಕಾಲ. ಸಂಜೆ 6 ಗಂಟೆವರೆಗೂ ಎಲ್ಲರೂ ರೋಡಲ್ಲೇ ಕುಕ್ಕರು ಬಡಿಬೇಕು.
ಎಲ್ಲೋ ಮೂರ್ ಕಾಸಿನ ಫುಟ್ ಲಾಯರಿ ಅಂತ ಕಾಣಿಸುತ್ತೆ. ಕೋರ್ಟ್ನಲ್ಲಿ ವಾದ ಮಾಡ್ಲಿಕ್ಕೆ ಚಾನ್ಸ್ ಸಿಗ್ಲಿಲ್ಲ. ಆ ಬಟ್ಪಾಯಿ ಜಟ್ಕಾದ ಮೇಲೆ ಲಾ ಪಾಯಿಂಟ್ ಹಾಕಿದ್ದೇ ಹಾಕಿದ್ದು ಹಾಕಿದ್ದೇ ಹಾಕಿದ್ದು.
ಏ, ಅವ್ನ್ ಯಾವ ಲಾ ಪಾಯಿಂಟ್ ಹಾಕ್ರೆ ಏನಂತ ಗುರು? ಅವನ ಹೆಂಡತಿ ಯಮಗಂಡ್ ಕಾಲನ ಪಾಯಿಂಟ್ ಹಾಕಿ ಫುಟ್ ಹಾತಲ್ಲಿ ಕುಂಡ್ರಸಿಲ್ವಾ?
ಒಳ್ಳೆ ವಿಚಿತ್ರ ಸಂಸಾರ. ನಮ್ಗಿನ್ಮೇಲೆ ಫ್ರೀ ಎಂಟರ್ಟೈನ್ಮೆಂಟು.
ಅವ್ರ ಕತೆ ಹಾಗಿರ್ಲಿ, ಮೊದ್ಲು ನಮ್ಮ ಹೊಟ್ಟೆ ಪಾಡಿಗೆ ನಳಪಾಕ ಶುರು ಮಾಡ್ಕೊಳ್ಳೋಣ.
ಓ ಹೌದಲ್ಲೋ ಮಾರಾಯ, ನಡಿ ನಡಿ.
ಬನ್ನಿ ಬನ್ನಿ.
ಗುರು ಜಲ್ದಿ ಬಾ ಇಲ್ಲಿ. ನಿನ್ನೆ ಇವ್ರ ಅಪ್ಪ ಅಮ್ಮನ್ ಗಲಾಟೆಲಿ ಹುಡುಗಿ ನಮ್ ಗಮನಕ್ಕೆ ಬರ್ಲಿಲ್ಲ. ಇಂಥ ವಿಚಿತ್ರವಾದ ಸಂಸಾರದಲ್ಲಿ ಒಂದು ಸುಂದರವಾದ ಹೂವು, ಆಹಾ, ಬೆಳಗ್ಗೆ ಎದ್ದು ನೆಲ ಸಾರಿಸಿ ರಂಗೋಲೆ ಇಟ್ಟು ತುಳಸಿ ಪೂಜೆ ಮಾಡೋದ್ ನೋಡಿದ್ರೆ ಒಬ್ಬ ಗೃಹಿಣಿಗಿರ್ಬೇಕಾದ ಎಲ್ಲಾ ಲಕ್ಷಣಗಳು ಇವಳಿಗಿದ್ದಾಗಿವೆ ಅಲ್ಲ?
ಕರೆಕ್ಟ್ ಆಗಿ ಹೇಳಿದೆ ಗುರು. ಹೇಗಿದ್ರು ನಮ್ಮ ಕಥಾನಾಯಕಂಗೆ ಒಬ್ಬ ಹೊಸ ನಾಯಕಿನ ಆಯ್ಕೆ ಮಾಡ್ತೀವಂತ ಹೇಳಿದ್ವಲ್ಲ, ಆ ಮೊದಲನೇ ಬೇಟೆನೆ ಇದು.
ಆಹಾ, ನೀವಿಬ್ರು ಒಪ್ಕೊಂಡ್ಬಿಟ್ಟಾಯ್ತಾ? ಆ ಹುಡ್ಗಿ ಒಪ್ಪೋದೇನ್ ಬೇಡವಾ?
ಅದ್ರ ಬಗ್ಗೆ ನೀನ್ ಯಾಕೆ ಯೋಚನೆ ಮಾಡ್ತೀಯ ಗುರು? ಮೊದಲು ಆ ಹುಡುಗಿ ನಮ್ಗೊಪ್ಪಿಗೆ ಆದ್ರೆ ಸಾಕು, ಅವಳೊಪ್ಪಿಗೆ ವಿಚಾರ ನಾವು ನೋಡ್ಕೋತೀವಿ.
ಹ್ಮ್.
ರತಿ, ಹೊಟ್ ಬರ್ತೀಯಮ್ಮ?
ಹೂಪ.
ಹಾ.
ಏನ್ ಸ್ವಾಮಿ ಇದು?
ಯಾಕಪ್ಪ, ಏನಾಯ್ತು? ನೀ ಹೇಳಿದಿಲ್ಲೋ ಮೀಟರ್ ಮೇಲೆ 1 ರೂಪಾಯಿ ಕೊಡಿ ಅಂತ ಇಟ್ಟಿದ್ದೀನಿ.
ರೇ, 1 ರೂಪಾಯಿ ಕೊಟ್ಟ ಅಂದ್ರೆ ಮೀಟರ್ ಚಾರ್ಜ್ ಯಾರೇ ಕೊಡ್ತಾರೆ?
ಏನಯ್ಯ ಕುಡ್ದು ಗಿಡ್ದು ಮಾತಾಡ್ತಾ ಇದೀಯ ಹಾಗೆ? ನೀ ಹೇಳ್ದಾಗೆ ಮೀಟರ್ ಮೇಲೆ 1 ರೂಪಾಯಿ ಇಟ್ಟಿದ್ದೀನಿ ಅಷ್ಟೇ.
ಮೀಟರ್ ಮೇಲೆ 1 ರೂಪಾಯಿ ಕೊಡು ಅಂತಂದ್ರೆ ಮೀಟರ್ ಮೇಲೆ 1 ರೂಪಾಯಿ ಕಾಯಿನ್ ಇಟ್ಬಿಟ್ಟು ಹೋಗ್ತಿದ್ದೀರೇನ್ರಿ? ಮೀಟರ್ ಚಾರ್ಜ್ ಯಾರಿಗೆ ಕೊಡ್ತಾರೆ? ನಿಮ್ ತಾತ ಕೊಡ್ತಾನೇನ್ರಿ?
ಏನಯ್ಯ ತಾತಾಗಿ ಅಂತ ಮಾತಾಡ್ತಾ ಇದೀಯಾ?
ತೆಗೀರಿ. ನಾನು ಯಾರು ಗೊತ್ತೇನ್ರಿ?
ನೀ ಯಾರಾದ್ರೂ ನನಗೇನು?
ಆಟೋ ಯೂನಿಯನ್ ಲೀಡರು. ನಾನು ಮನಸ್ಸು ಮಾಡ್ದ ಅಂದ್ರೆ ನೀವು ಈ ರಸ್ತೆಯಲ್ಲಿ ಓಡಾಡಕ್ಕಾಗಕ್ಕಿಲ್ಲ, ಗೊತ್ತಾ?
ಏನಂದ್ಯಪ್ಪ? ನೀನು ಮನಸ್ಸು ಮಾಡಿದ್ರೆ ನಾವುಗಳು ಈ ರಸ್ತೆಯಲ್ಲಿ ಓಡಾಡದ ಇರೋಗ್ ಮಾಡ್ಬಿಡ್ತೀಯಾ?
ಹಾ
ಅದಕ್ಕೆ ಮೀಸೆ ಮೇಲೆ ಕೈ ಹಾಕೊಂಡು ಹುರಿ ಮಾಡ್ತಿದ್ಯಾ?
ಹಾ.
ಯಾಕೆ ಅಂದ್ರೆ ಅದು ಗೊಬ್ಬರ ಹಾಕ್ಬೇಕಾಗಿಲ್ಲ, ಎಣ್ಣೆ ಹಾಕ್ಬೇಕಾಗಿಲ್ಲ. ಒಳ್ಳೆ ಸರ್ವೆ ತೋಪನಂಗ್ ಬಿಟ್ಟಿದ್ಯಾ, ಒಳ್ಳೆ ಅಮಾವಾಸ್ಯೆ ಮುಖದವ್ ನೀನು. ನೀನು ಯೂನಿಯನ್ ಲೀಡರ್. ಏಯ್, ನಿನ್ನ ಯೂನಿಯನ್ ಲೀಡರ್ ಮಾಡಿದವ್ರು ಯಾರು? ನಮ್ಮಂತವ್ರು, ನಮ್ಮಂತವ್ರು ಕಣೋ. ನಾನು ಮನಸ್ಸು ಮಾಡಿದ್ರೆ ನಿನ್ನ ಕೋರ್ಟ್ ಕಚೇರಿ ಹತ್ತಿಸ್ಬಿಡ್ತೀನಿ, ತಾಲ್ಲೂಕು ಕೋರ್ಟ್ ಇಂದ ಹೈಕೋರ್ಟ್ ವರೆಗೂ ಅಲ್ಲಿಯಾಗ ಮಾಡ್ಬಿಡ್ತೀನಿ. ಏನ್ ತಿಳ್ಕೊಂಡು ನಾನು ಯಾರು ಗೊತ್ತೇನೋ? ಯಾರು ಗೊತ್ತೇನೋ? ಹುಟ್ಲಾರಿ ಉಮಾಪತಿ.
ಆಹಾ, ಅದೇನ್ ಮಾತು, ಅದೇನ್ ಮಾತು! ನೀವು ಆಡಿದ ಮಾತಿನ ಬಿರುಗಾಳಿಲಿ ಆಟೋದವನ್ ಹಾರೇ ಹೋಗ್ಬಿಟ್ನಲ್ಲ ಸರ್.
ಏ ಅಷ್ಟೇ ಅಲ್ಲ ಗುರು, ನಿನ್ನೆ ಇವ್ರು ಹಾಕಿದ್ ಲಾ ಪಾಯಿಂಟ್ಗೆ ಕುದುರೆ ಗಾಡಿ ಅವನು ಹೇಳ್ದೆ ಕೇಳ್ದೆ ಮಾಯ ಗುರು.
ಏನೊಂದು ಮಾತು ಆಡಿದ್ರು ಆಡಿದ್ರು ಆಡಿದ್ರು. ಆ ಕಂಚಿನ ಕಂಠ, ಮಿಂಚಿನ ನೋಟ, ಆ ಮೂಗು, ಆ ಹಲ್ಲು.
ಏನಯ್ಯ ಏನಯ್ಯ, ಏನ್ ನನ್ನ ಬಗ್ಗೆ ಅಷ್ಟೊಂದು ವಿಶ್ಲೇಷಣೆ ಮಾಡ್ತಾ ಇದೆಯಲ್ಲ? ಏನು ನನ್ನ ಕಂಠ, ನನ್ನ ಮೂಗು, ನನ್ನ ಹಲ್ಲು, ಏನಯ್ಯ ಏನ್ ತಿಳ್ಕೊಂಡಿದ್ದೆ ನಾನು ಅಂತಂದ್ರೆ? ಹೌದು, ನೀವೆಲ್ಲ ಯಾರು?
ನಾವ್ಯಾರು ಗೊತ್ತಿಲ್ವಾ ಸರ್?
ಗೊತ್ತಿಲ್ವಲ್ಲ.
ಅದೇ ನಿಮ್ ಮನೆ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಒಂದು ಮನೆ ಇದೆಯಲ್ಲ, ಆ ಮನೆ ಮೇಲೆ ನಾವಿರೋದು ಸರ್.
ನಮ್ಮ ಮನೆ ಇದೆ, ಅದ್ರ ಪಕ್ಕದಲ್ಲೂ ಒಂದು ಮನೆ ಇದೆ. ಓ, ಮನೆ ಮೇಲಿದ್ದೀರಾ?
ಅಂದ್ರೆ ರೂಮಲ್ಲಿ ಸರ್.
ರೂಮ್ನಲ್ಲಿ ಏನ್ ಮಾಡ್ತಿದ್ದೀರಾ?
ಓದ್ತಾ ಇದ್ದೀವಿ ಸರ್.
ಓ, ನೀವೆಲ್ಲ ಇದೇ ಕಾಲೇಜಲ್ಲಿ ಓದ್ತಿದ್ದೀರೋ?
ಹೌದು ಸರ್.
ಆ ಓದು ಅಂದ ತಕ್ಷಣ ಜ್ಞಾಪಕಕ್ಕೆ ಬಂತು, ಈಗಿನ ವಿದ್ಯಾರ್ಥಿಗಳು ಹೇಗಿರ್ಬೇಕಪ್ಪ ಅಂತಂದ್ರೆ ಬಹಳ ಒಬಿಡಿಯಂಟ್ ಆಗಿರ್ಬೇಕು. ಇದು ಲಕ್ಷಣ. Very good, you are a good boy. ನಮ್ಮ ಕಾಲದ ಓದು ಹೇಗಿತ್ತಪ್ಪ ಅಂತಂದ್ರೆ, ಆಗಿನ ಓದು.
ಉಷಾ.
ಮಿಸ್ಟರ್ ಚೇತನ್ ಮೂರ್ತಿ.
ನಮಸ್ಕಾರ ಸರ್.
ಏಕೆ ರತಿ ಅಂತ.
ನಮಸ್ಕಾರ.
ಮಂಗಳೂರು ಕಾಲೇಜ್ನಲ್ಲಿ ಗೋಲ್ಡ್ ಮೆಡಲಿಸ್ಟ್.
I C.
ನಮ್ಮ ಕಾಲೇಜಿಗೆ ಅಡ್ಮಿಟ್ ಆಗಿದ್ದಾಳೆ. ಇವತ್ತಿನಿಂದ ನಿಮ್ ಕ್ಲಾಸ್ ಅಟೆಂಡ್ ಮಾಡ್ತಾಳೆ.
By all means. Usha, ಸ್ವಲ್ಪ ಜಾಗ ಕೊಡಮ್ಮ.
Please
Please sit down.
Thank you.
Manmatha Raja.
Present sir.
ಓ, ಏನ್ರಯ್ಯ ಇವತ್ತು ಸಮಯಕ್ಕೆ ಸರಿಯಾಗಿ ಬಂದ್ಬಿಟ್ಟಿದ್ದೀರಲ್ಲಯ್ಯ?
ಇವತ್ತಷ್ಟೇ ಅಲ್ಲ ಸರ್, ಇನ್ಮೇಲೆ ನಾನು ಯಾವತ್ತೂ ಸರಿಯಾದ ಟೈಮಿಗೆ ಬರ್ತೀನಿ ಸರ್. ಯಾಕೆಂದ್ರೆ
ಹೋಗ್ ಕೂತ್ಕೊಳ್ರಯ್ಯ. Girisha.
Yes sir.
Venkatesha.
Present sir.
Ganesha.
Yes sir.
Mukesha.
ಇದೀನಿ ಸರ್.
ಈಗ ನಾನೊಂದು ಪ್ರಶ್ನೆ ಕೇಳ್ತೀನಿ. ಪುಷ್ಪಕ ವಿಮಾನ ಯಾರ್ದು?
ಕಮಲ ಹಾಸನ್ದು.
ಶೃಂಗಾರ ನಾಗರಾಜ್.
ಛೀ, ಸಂಗೀತ ಸಿಂಗೀತಂ ಶ್ರೀನಿವಾಸರಾವ್ದು.
ಛೀ, ನಾನು ಕೇಳಿದ್ದು ಸಿನಿಮಾದ ಪುಷ್ಪಕ ವಿಮಾನ ಅಲ್ಲಯ್ಯ, ಪುರಾಣದ ಪುಷ್ಪಕ ವಿಮಾನ.
ಅದ ಅದ್ ನಂದಲ್ಲ ಸರ್.
ಕರೆಕ್ಟ್.
ಅಮ್ಮ ರತಿ, ನೀನ್ ಹೇಳಮ್ಮ.
ಅದಿಂತವ್ರದೇ ಅಂತ ಹೇಳಕ್ಕಾಗಲ್ಲ, ದೇವಾನ್ ದೇವತೆಗಳೆಲ್ಲ ಅದನ್ನು ಉಪಯೋಗಿಸಿದ್ದಾರೆ.
ಸರಿಯಾಗಿ ಹೇಳ್ದೆ ಅಮ್ಮ. ಅಯ್ಯ ಮನ್ಮಥ ರಾಜ ಅನ್ಕೋ, ನಿಮ್ಗೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲಯ್ಯ. ನೀವು ರತೀನ್ ಫಾಲೋ ಮಾಡಿದ್ರೆ ನಿಮ್ಗೂ ಸ್ವಲ್ಪ ಬುದ್ಧಿ ಬರುತ್ತೆ.
ಓಹೋ, thank you sir.
ನೀವ್ ಯಾಕೆ ನನ್ನನ್ನು ಫಾಲೋ ಮಾಡ್ತಾ ಇದ್ದೀರಾ?
ಇದೊಳ್ಳೆ ತಮಾಷೆ ಆಯ್ತಲ್ಲ. ಕ್ಲಾಸಲ್ಲಿ ಲೆಕ್ಚರರ್ ಹೇಳಿಲ್ವಾ ನೀವು ರತಿನ್ ಫಾಲೋ ಮಾಡಿ ನಿಮಗೂ ಬುದ್ಧಿ ಬರುತ್ತೆ ಅಂತ. We are sincerely following you.
ನಾವ್ ಯಾವಾಗ್ಲೂ ಗುರುಗಳ ಮಾತನ್ನ ಮೀರಬಾರ್ದು, ಅದು ಮಹಾಪರಾಧ ಅಲ್ವೇನೋ?
ಆಹಾ ಹಾ ಹಾ ಹಾ, ಆ ಕಾಲದಲ್ಲಿ ಪರಮಾನಂದಿ ಶಿಷ್ಯರು, ಈ ಕಾಲದಲ್ಲಿ ನೀವು. ಅಲ್ಲಯ್ಯ, ನಾನು ಹೇಳಿದ್ದು ಈಕೇನ್ ಫಾಲೋ ಮಾಡಿ ಅಂತಲ್ಲ, ಈಕೆ ಬುದ್ಧಿವಂತಿಕೆನ್ ಫಾಲೋ ಮಾಡಿ ಅಂತ.
ಅಯ್ಯೋ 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 ಅಯ್ಯೋ, ಗುರುಗಳು ಹೇಳಿದ ಮಾತನ್ನ ಅರ್ಥ ಮಾಡ್ಕೊಳ್ಳೋದೆ ನಾವ್ ಎಂತ ತಪ್ಪು ಮಾಡ್ಬಿಟ್ವಿ. ಗುರುಗಳೇ, ನಮ್ದು ಮಹಾಪರಾಧವಾಯ್ತು, ಕ್ಷಮಿಸ್ಬಿಡಿ. Rathi, we are very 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 sorry.
ಅದು ಅದು ಈ ಪ್ರಪಂಚದಲ್ಲಿ ತಪ್ಪುಗಳನ್ನು ತಿದ್ಕೊಳ್ಳೋದೆ ಬುದ್ಧಿವಂತ ಲಕ್ಷಣ.
ಆಹಾ, ಗುರುಗಳೇ ಏನು ಉಪದೇಶ ಮಾಡಿದ್ರಿ. ಶರಣು ಗುರುಗಳೇ, ಶರಣು.
ರತಿನಿ ಬಾಮ.
<laughs> ಗುರುಗಳು ನಮ್ಗೆ ಅರ್ಥ ಆಗ್ಲಿ ಅಂತ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದಾರೆ. ನಾವು ಪರಮಾನಂದ ಶಿಷ್ಯರಂತೆ, ಅವರೇ ಶ್ರೀ ಶ್ರೀ ಪರಮಾನಂದೇ ಗುರುಗಳು.